ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತಾರರಂದು ಸೌದತ್ತಿ ಯಲ್ಲಮ್ಮ ಎಕ್ಸಪ್ರೆಸ್ ರೈಲು ಮಾರ್ಗಕ್ಕಾಗಿ ಧರಣಿ ಸತ್ಯಾಗ್ರಹ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಲೋಕಾಪುರದಿಂದ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲು ಸಂಪರ್ಕ ಕಲ್ಪಿಸುವಂತೆ ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಅನುಮೋದನೆಗೊಳಿಸಬೇಕೆಂದು ಒತ್ತಾಯಿಸಿ ನಿರಂತರ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷರು ಕುತುಬುದ್ದೀನ್ ಖಾಜಿ, ಫಕ್ರುದ್ದೀನ್ ನದಾಫ್, ಶ್ರೀಕಾಂತ್ ಹಟ್ಟಿಹೊಳಿ, ಬಸವರಾಜ ಕೊಪ್ಪನ್ನವರ್ ಹಾಗೂ ಕರ್ನಾಟಕ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರಾದ ಬಸವರಾಜ್ ಬಿಜ್ಜೂರ, ಸುಭಾಷ್ ಮುಧೋಳ, ಮಹಾಂತೇಶ ಮುತವಾಡ, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಸಿಂಧೂರ ತೆಗ್ಗಿ, ಅಶೋಕ್ ನಂದಿ, ಸಿದ್ದಪ್ಪ ಚಂದರಗಿ, ಸವದತ್ತಿ ಅಧ್ಯಕ್ಷರು ಈರಣ್ಣ ಬಾಣಿ, ಮಂಜುನಾಥ ಎಸ್ ವಣ್ಣೂರ, ಭೀಮಪ್ಪ ಶಿಪ್ರಿ, ವೀರೇಶ್ ಮಲ್ಲಣ್ಣವರ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಎಲ್ಲ ರೈತರು ಹಾಗೂ ಮುಖಂಡರು ಸೇರಿದ್ದರು. ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪ್ಪಾಣಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು ಬರಾಕತ್ತಾರ, ಸಪೋರ್ಟ್ ಮಾಡಾಕತ್ತಾರ. ಅದರಂತೆ ತಾವು ಕೂಡ ಇವತ್ತ ಇಪ್ಪತ್ನಾಲ್ಕರಾಗೂ ನಡೆದಂತ ಹೋರಾಟದಾಗ ದೊಡ್ಡ ಪ್ರಮಾಣದಾಗ ತಾವು ಬಂದು ಬೆಂಬಲ ಮಾಡಿದ್ರಿ, ಇವತ್ತು ಕೂಡ ಬಂದು ಬೆಂಬಲ ಮಾಡಿದ್ರಿ. ಅದಕ್ಕೆ ಆ ನಿಟ್ಟಿನೊಳಗ ನಾನು ಸರ್ಕಾರವನ್ನ ಒಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಮಾನ್ಯ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳೇ, ನಾನು ನಿಮ್ಮನ್ನ ಒತ್ತಾಯಿಸುತ್ತೇನೆ. ಈ ಭಾಗದೊಳಗ ಸೌದತ್ತಿ ಯಲ್ಲಮ್ಮನ ಭಕ್ತರು, ಈ ಭಾಗದಲ್ಲಿ ಸಿರ್ಸಂಗಿ ಕಾಳಮ್ಮನ ಭಕ್ತರು, ಇವರು ಎಲ್ಲರೂ ಬರುವಂತವರು ಹಿಂದೂ ಭಕ್ತರೇ. ನಾವು ಅವರನ್ನ ರಕ್ಷಣೆ ಮಾಡುವ ಧರ್ಮ ನಮ್ಮ ಕರ್ತವ್ಯ, ನಾವು ಮಾಡಬೇಕು. ನೀವು ಹೆಂಗ ಬೇರೆ ವಿಷಯದೊಳಗ ಉತ್ತರ ಭಾರತದ ಕಡೆ ಅಭಿವೃದ್ಧಿ ಮಾಡ್ತೀರಿ, ಅದರಂತೆ ಯಲ್ಲಮ್ಮನ ದೇವಸ್ಥಾನಕ್ಕೆ, ಸಿರ್ಸಂಗಿ ಕಾಳಮ್ಮನ ದೇವಸ್ಥಾನಕ್ಕೆ ಮತ್ತು ಶಬರಿಕೊಳ್ಳದ ಬರುವಂತ ಭಕ್ತಾದಿಗಳಿಗೆ, ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳು ಎಲ್ಲರೂ ಹಿಂದೂಗಳೇ ಬರ್ತಾರ. ಹಿಂದೂ ಬಹಳ ಕಷ್ಟನಾಗದರ ಭಕ್ತರು. ಅದಕ್ಕೆ ದಯವಿಟ್ಟು ನೀವು ಹೆಂಗ್ ಉತ್ತರ ಭಾರತ ಅಭಿವೃದ್ಧಿ ಮಾಡಿದ ರೈಲ್ವೆದಾಗ ಹಂಗ ನಮ್ಮ ಕರ್ನಾಟಕದೊಳಗ ಎಲ್ಲ ಭಕ್ತರಿಗೆ ಅನುಕೂಲ ಮಾಡಿ ಕೊಡ್ರಿ ಅಂತೇಳಿ ನಾ ನಮ್ಮ ದೇಶದ ಪ್ರಧಾನಮಂತ್ರಿಗಳನ್ನ ಈ ವೇದಿಕೆ ಮುಖಾಂತರ ಆಗ್ರಹ ಪಡಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಕ್ತಾದಿಗಳಿಗೆ ಬರಾಕ ಹೋಗಾಕ ತೊಂದರೆ ಆಗುವುದು ಸಹಜ. ಮೊನ್ನೆ ಇದೇ ಒಂದು ಹೋರಾಟದ ಪೂರ್ವಭಾವಿ ಸಭೆ ನಾವು ನಮ್ಮ ಸುರಬೂರವ್ರು ಕೂಡಿ ರಿಟರ್ನ್ ಮುಗಿಸ್ಕೊಂಡು ಹೊಂಟಿದ್ದೆವು. ಅದು ಜೋಗಳಬಾವಿ ಅಂತೇಳಿ ಆಕ್ಸಿಡೆಂಟ್ ಹಾಕಿ ಬಿದ್ದಿದ್ರು ಇಬ್ರು. ಅಂದ್ರೆ ಬಿದ್ದಿದ್ರು ಅಂದ್ರೆ ಇದ್ರ ಬದ್ರ ಆಕ್ಸಿಡೆಂಟ್ ಆಗಿತ್ತದು. ಅಂದ್ರೆ ಇದು ಜನದಿಟ್ಟಣೆಯಿಂದ, ಟ್ರಾಫಿಕ್ ಜಾಮ್ನಿಂದ ಇವೆಲ್ಲ ಘಟನೆಗಳನ್ನಾಗ್ತಾವ. ಈಗ ನಮ್ಗೆ ರೈಲ್ವೆ ಆತಂದ್ರ ರೈಲ್ವೆ ಆತಂದ್ರ ರೋಡಿಗೆ ರೈಲ್ವೆಕ ಕನೆಕ್ಟ್ ಇರಂಗಿಲ್ಲ, ರೈಲ್ವೆ ಬರುವಂಗ ಬಂದ್ಬಿಡ್ತೈತಿ. ಸೌದತ್ತಿಗೆ ರೈಲ್ವೆ ಸ್ಟೇಷನ್ ಆದ್ರ ರೈಲ್ವೆ ನಿಲ್ದಾಣಕ್ಕೆ ಬಂದು ನಿಂದಿರ್ತಾರ. ಇಲ್ಲಿಂದ ಅವರು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾರ. ಇಲ್ಲಿಂದ ಇಲ್ಲಂದ್ರೆ ಅಲ್ಲಿಂದ ಅವ್ರು ಗಾಡಿ ಮಾಡ್ಕೊಂಡ್ ಬರ್ತಾರ. ಗಾಡಿಯಲ್ಲೇ ತರಬಿ ಆಮೇಲೆ ದರ್ಶನಕ್ಕೆ ಹೋಗ್ಬೇಕು. ಅವೆಲ್ಲ ಗಾಡಿ ಟ್ರಾಫಿಕ್ ಎಲ್ಲ ಜಾಮ್ ಆಗ್ಬಿಡ್ತಾವ. ಇವೆಲ್ಲ ವ್ಯವಸ್ಥೆ ನೂರಾರು ವರ್ಷಗಳಿಂದ ನಡೆದಾವ. ಇತ್ತೀಚೆಗೆ ಅಷ್ಟೇ ಇಲ್ಲದು. ಆ ದೇವಸ್ಥಾನ ಯಾವಾಗ್ಲಿಂದ ಐತಿ ಅವಾಗ್ಲಿಂದ ಅಲ್ಲೇ ಅದ ವ್ಯವಸ್ಥೆ ಐತಿ. ಆದ್ರೆ ಆ ವ್ಯವಸ್ಥೆಯನ್ನ ನಮಗೆ ಆಯ್ಕೆ ಆದ, ನಮ್ಮಿಂದ ಆಯ್ಕೆ ಆದಂತ ಜನಪ್ರತಿನಿಧಿಗಳು ಮಾಡಬೇಕಾಗಿತ್ತದು. ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಏನ್ ಜನ ಕೇಳಿಲ್ಲೋ ಅಥವಾ ಅವರು ಆರಿಸಿ ಬಂದಂತ ಜನಪ್ರತಿನಿಧಿಗಳಿಗೆ ಮನಸ್ಸ ಇರ್ಲಿಲ್ಲೋ ಅದು ಅವ್ರಿಗೆ ಗೊತ್ತು. ಆದ್ರೆ ನಾವು ಲೋಕಾಪುರದಿಂದ ಧಾರವಾಡ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಒಳಗೆ ಇದು ಒಂದು ಸರ್ವೆ ಆಯ್ತು. ಒಂದು ನೂರ ಮೂವತ್ತೆರಡು ಕಿಲೋಮೀಟರ್ ಲೋಕಾಪುರದಿಂದ ಧಾರವಾಡ, ರಾಮದುರ್ಗ, ಸೋರೆಬಾನ, ಸಿರ್ಸಂಗಿ, ಸೌದತ್ತಿ ಯಲ್ಲಮ್ಮ ಧಾರವಾಡಕ್ಕೆ ಸೇರುವಂಗ ಹತ್ತೊಂಬತ್ತರಾಗ ಎಸ್ಟಿಮೇಟ್ ಆಗಿ ಅಪ್ರೂವಲ್ಕ ಅದು ಹೋಗಿತ್ತು ದಿಲ್ಲಿಗೆ. ಅಲ್ಲೇ ರಿಜೆಕ್ಟ್ ಆತದು, ಅಂದ್ರೆ ರದ್ದು ಮಾಡಿದ್ರು ಕೇಂದ್ರ ಸರ್ಕಾರದವರು. ಆಗ ಅವರು ನಾವೇನ್ ಮಾಡಿದ್ವಿ, ಯಾ ಕಳೆದ ವರ್ಷ ಇಪ್ಪತ್ನಾಲ್ಕರ ಇಲ್ಲೇ ಹೋರಾಟ ಮಾಡಿದ್ವಿ ನಾವು. ಅದು ಯಾಕೆ ರದ್ದು ಮಾಡಿದ್ರಪ್ಪ ಅಂತ ಹೇಳಿ ಹೋರಾಟ ಮಾಡಿದ್ವಿ. ಆ ಹೋರಾಟದಾಗ ತಾವು ಕೂಡ ನಮ್ಮ ರೈತ ಸಂಘದವರು ಅವತ್ತು ಬಂದಿದ್ರಿ ಎಲ್ಲ, ಒಂದು ಸಪೋರ್ಟ್ ಆಗಿ ಅದಕ್ಕೊಂದು ಇಂಪ್ಲಿಮೆಂಟ್ ಆಗಿ ಮುಂದೆ ಆ ಸತ್ಯಾಗ್ರಹವನ್ನ ನಾವು ಮುಗಿಸಿ ಮನ್ಯಾಗ ನಾವು ಕುಂದರ್ಲಿಲ್ಲ. ನಾವೇನ್ ಮಾಡಿದ್ವಿ, ಅದನ್ನ ಯಾಕೆ ರದ್ದಾತು ಅದನ್ನ ಹಿಡಿದೀವು. ಅದು ಯಾಕೆ ರದ್ದಾಗೈತಿ, ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಅನುಷ್ಠಾನಕ್ಕೆ ಬರಾಕ ಏನ್ ಮಾಡಬೇಕು, ಅದನ್ನೆಲ್ಲ ಒಂದು ವರ್ಷ ದುಡ್ದೀವಿ. ಈಗ ದುಡಿದು ಮಾನ್ಯ ಜಗದೀಶ್ ಶೆಟ್ಟರ್, ಮಾನ್ಯ ಪ್ರಹ್ಲಾದ್ ಜೋಶಿ, ಆಮೇಲೆ ನಮ್ಮ ಭಾಗದ ಗದ್ದಿಗೌಡರು ಮತ್ತು ನಾರಾಯಣ ಸಾಹೇಬ್ ಹಾಡ್ಗೆಯವರು, ಈರಣ್ಣ ಕದಾಡಿಯವರು ಎಲ್ಲರಿಗೂ ಭೇಟಿಯಾಗಿವು. ಭೇಟಿಯಾಗಿ ಈ ಯೋಜನೆ ಏನು ಯಾವುದೇ ಪರಿಸ್ಥಿತಿ ಒಳಗ ಅನುಷ್ಠಾನಕ್ಕೆ ಬರ್ಬೇಕಂತ ಹೇಳಿ ಒತ್ತಾಯನ್ನ ನಾವು ಮಾಡಿದ್ವಿ. ಆ ಒತ್ತಾಯದ ಪ್ರಕಾರ ಈಗ ರೈಲ್ವೆ ಇಲಾಖೆಗೆ ನಾವು ಮನವರಿಕೆ ಮಾಡಿದ್ವು, ಇದು ರಿಜೆಕ್ಟ್ ಮಾಡೋದು ಯೋಜನೆ ಅಲ್ಲ, ಸಾಕಷ್ಟು ಲಾಭದಾಯಕ ಯೋಜನೆ, ಸಾಕಷ್ಟು ಜನರಿಗೆ ಅನುಕೂಲ ಆಗುವಂತ ಇದು ಯೋಜನೆ ಅಂತೇಳಿ ನಾವು ಅಂಕಿ ಸಂಖ್ಯೆ ಸಹಿತ ದಾಖಲೆ ಸಹಿತ ರೈಲ್ವೆ ಇಲಾಖೆಗೆ ವರದಿಯನ್ನ ಸಲ್ಲಿಸಿವು. ಈಗ ಅವರು ರೈಲ್ವೆ ಇಲಾಖೆಯವರು ಒಂದು ಲೆಟರ್ ಬರ್ದಾರ, ನಾವು ಈ ಯೋಜನೆ ಅನುಷ್ಠಾನಗೊಳಿಸ್ರಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರ್ತೀವೋ ಬರಿತೀವೋ, ನೀವು ಅಂದ್ರೆ ನೀವು ಅಂದ್ರೆ ಸರ್ಕಾರದ ಪ್ರತಿನಿಧಿಗಳು, ಎಂ ಪಿಗಳು, ಮಂತ್ರಿಗಳು ಅಲ್ಲೇ ಅಪ್ರೂವ್ ಮಾಡ್ಕೊಂಡ್ ಬಂದ್ರೆ ನಾವು ಕೆಲಸ ಮಾಡ್ತೀವಿ ಅನ್ನುವಂತ ಒಂದು ಒಳ್ಳೆ ಸಂದೇಶವನ್ನ ಇತ್ತೀಚೆಗೆ ಅಂದ್ರೆ ಎರಡು ಮೂರು ತಿಂಗಳ ಹಿಂದೆ ನಮ್ಗೆ ಕೊಟ್ಟಾರ. ಅದರಂತೆ.